Audio Jungle. Audio Jungle.
ಪಟ್ಟಣ ಪಂಚಾಯಿತಿ ವತಿಯಿಂದ ಪಟ್ಟಣ ವ್ಯಾಪ್ತಿಯಲ್ಲಿ ಜನಗಣತಿ ಹಾಗೂ ಸ್ವಚ್ಛತೆ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ತಿಂಗಳುಗಳಿಂದ ಪಟ್ಟಣದಾದ್ಯಂತ ನಿಯೋಜಿತ ಸಿಬ್ಬಂದಿ ಸಂಚರಿಸುತ್ತಿದ್ದು, ಪ್ರತಿ ಮನೆ ಮನೆಗೆ ತೆರಳಿ ಮನೆಯಲ್ಲಿ ಇರುವ ಸದಸ್ಯರ ಮಾಹಿತಿ ಪಡೆಯುತ್ತಿದ್ದಾರೆ. ಮನೆಯವರಿಂದ ಆಧಾರ್ ಕಾರ್ಡ್ ಪಡೆದು ವಿಳಾಸ ಖಚಿತಪಡಿಸಿಕೊಂಡು ಅವರಿಂದ ಸಾಕಷ್ಟು ಮಾಹಿತಿ ಪಡೆದು ಅದನ್ನು ದಾಖಲಿಸಿಕೊಳ್ಳಲಾಗುತ್ತಿದೆ ಮತ್ತು ಪ್ರತಿ ಮನೆಯವರಲ್ಲಿ ಕಸದ ಗಾಡಿ ಸಂಚರಿಸುವ ಕುರಿತು ವಿಚಾರಣೆ ನಡೆಸುತ್ತಿದ್ದು, ಹಸಿ ಕಸ, ಒಣ ಕಸ ವಿಂಗಡಿಸಿ ಹಾಕಬೇಕು ಹಾಗೂ ಮನೆ ಒಳಗೂ ಸುತ್ತಲಿನ ವಾತಾವರಣದಲ್ಲಿ ಕಸ ಹರಡದಂತೆ ಜಾಗೃತಿ ವಹಿಸುವಂತೆ ಸೂಚಿಸಲಾಗುತ್ತಿದೆ. ಪ್ರತಿ ಪ್ರತಿಯೊಬ್ಬರೂ ವೈಯಕ್ತಿಕ ಸ್ವಚ್ಛತೆ ಜೊತೆಗೆ ಪರಿಸರ ಕಾಳಜಿ ಹೊಂದಿ ನೈರ್ಮಲ್ಯತೆ ಕಾಪಾಡುವಂತೆ ಮನವಿ ಮಾಡಲಾಗುತ್ತಿದೆ. ಸಂಬಂಧಿಸಿದಂತೆ ಸಿಬ್ಬಂದಿಯವರಾದ ಶ್ರೀಮತಿ ನಂದಿನಿ ಪಾಂಡುರಂಗರವರು ಮಾತನಾಡಿ, ಕಳೆದ ತಿಂಗಳಿಂದ ಜನಗಣತಿ ಹಾಗೂ ಜಾಗೃತಿ ಅಭಿಯಾನ ಆರಂಭಗೊಂಡಿದ್ದು, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಬ್ಬರು ಸಿಬ್ಬಂದಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಎಲ್ಲಾ ವಾರ್ಡ್ಗಳಲ್ಲಿ ಪ್ರತಿಯೊಂದು ಮನೆ ಮನೆಗೆ ತೆರಳಿ ಸದಸ್ಯರ ಮಾಹಿತಿ ಪಡೆಯಲಾಗುತ್ತಿದೆ. ಜೊತೆಗೆ ಸ್ವಚ್ಛತೆಯ ಬಗ್ಗೆ ಜಾಗೃತಿ ವಹಿಸುವಂತೆ ತಿಳಿ ಹೇಳಲಾಗುತ್ತಿದ್ದು, ಪಟ್ಟಣ ಪಂಚಾಯಿತಿ ಕಸದ ಗಾಡಿಯ ಸದ್ಬಳಕೆ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು. ದಯಮಾಡಿ ನಾಗರಿಕರು ಸ್ವಚ್ಛತೆಯ ಬಗ್ಗೆ ಕಾಳಜಿ ವಹಿಸಿ ಪಟ್ಟಣ ಪಂಚಾಯಿತಿ ಸ್ವಚ್ಛತಾ ಸಿಬ್ಬಂದಿಯೊಂದಿಗೆ ಸ್ಪಂದಿಸಬೇಕಿದೆ. ತಾವು ಪಟ್ಟಣದ ಪ್ರತಿಯೊಂದು ಮನೆ ಮನೆಗೆ ತೆರಳಿ ಮಾಹಿತಿಯನ್ನ ಸಂಗ್ರಹಿಸುತ್ತಿದ್ದು ಕಾರಣ ಈ ಸಂದರ್ಭದಲ್ಲಿ ನಾಗರಿಕರು ತಮ್ಮೊಂದಿಗೆ ಅಗತ್ಯ ಮಾಹಿತಿ ಹಂಚಿಕೊಳ್ಳುವ ಮೂಲಕ ಸಹಕರಿಸಬೇಕಿದೆ ಮತ್ತು ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯವರೊಂದಿಗೆ ಸೌಹಾರ್ದತೆಯಿಂದ ವರ್ತಿಸಬೇಕು ಹಾಗೂ ವಾತಾವರಣದಲ್ಲಿ ನೈರ್ಮಲ್ಯತೆ ಕಾಪಾಡಿಕೊಳ್ಳಬೇಕು ಎಂದು ಹೇಳಿದರು. ಅವರು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಂಡರು. ವರದಿ ವಿಜಿ ರುಷ್ಬೇಂದ್ರ, ಕೂಡ್ಲಿಗಿ.
ಕಸ ಎಲ್ಲ ಒಂದ್ರಾಗೆ ಹಾಕ್ಬೇಡ್ರಿ, ಗಾಡಿಗೆ ಕಸ ಕೊಡ್ರಿ, ಕಸ ಅಲ್ಲಿ ಇಲ್ಲಿ ಚೆಲ್ಲಬಾರ್ದು.
ಹ್ಞೂ ಹ್ಞೂ ಹಾಂ ಹ್ಞೂ
ಹ್ಞೂ ಹಾಂ
ಹ್ಞೂ ಆಯ್ತು.
ಆಯಿತಾ?
ಹ್ಞೂ
ಆಧಾರ್ ಕಾರ್ಡ್ ತರ್ತೀರಾ?
ಹಂಗೆ ನೋಡಿ ಕೊಡ್ತೀನಲ್ಲ.
ಹಾಂ, ನೋಡಿ, ಅಡ್ರೆಸ್ ಬರ್ಕೊಂಡು ಕೊಡ್ತೀವಮ್ಮ. <laughs> ನಾವು ತಗೊಂಡು ಹೋಗಿ
ನಮಗೆ ಹಾಕ್ರಿ.
ಡೈಲಿ ಕಸದ ಗಾಡಿ ಹೋದರೆ ಪ್ರಾಬ್ಲಮ್ ಇರಲ್ಲ ಸರ್. ಈಗ ನಾಲ್ಕು ದಿನ ಎರಡು ದಿನಕ್ಕೆ ಒಂದ್ಸರಿ ಹೋದ್ರೂ ಪ್ರಾಬ್ಲಮ್ ಇರಲ್ಲ.
ಹೌದೌದು, ಪ್ರಾಬ್ಲಮ್ ಇರೋದಿಲ್ಲ. ಇಲ್ಲಿ ನಮ್ಮ ವಾರಕ್ಕೊಮ್ಮೆ ಬರೋದು, ಒಂದೊಂದು ಸರಿ ವಾರಕ್ಕೆ.
ಹ್ಞೂ, ಅದು ಲೇಟ್ ಆಗ್ತತಲ್ಲ, ಹಂಗಾಗಿ.
ಹೌದೌದು, ಒಂದು ಸರಿ ಎರಡು ಸರಿ ಬರುತ್ತೆ ವಾರದಲ್ಲಿ, ಒಮ್ಮೊಮ್ಮೆ ಒಂದೇ ಸರಿ ಬರುತ್ತೆ ವಾರಕ್ಕೆ.
ಹ್ಞೂ,
ಒಂದೇ ಸರಿ ಬರ್ತೈತೆ.
ಹಂಗಾಗಿ ಮತ್ತೆ ಕಸ ತಗೊಂಡೋಗಿ ಮನೆಯಲ್ಲಿ ಕಸ ಇಟ್ಕೊಳಕ್ ಆಗಲ್ಲಲ್ಲ, ಹಂಗಾಗಿ ಅಲ್ಲೋಗಿ ತಗೊಂಡು ಹಾಕ್ಬಿಡ್ತಾರೆ.
ಶನಿವಾರ ಶನಿವಾರ ಬರ್ತದಲ್ಲಮ್ಮ, ಪ್ರತಿ ಶನಿವಾರ ಬರ್ತೈತೆ. ಅದೇ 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 ಮೇಡಮ್. ಇಲ್ಲ, ಅಟ್ಲೀಸ್ಟು ಎರಡು ದಿನಕ್ಕೊಂದು ಸರಿ ಬಂದರೆ ಏನು ಅನ್ಸೋದಿಲ್ಲ ಮೇಡಮವ್ರೆ.
ಹ್ಞೂ ಹ್ಞೂ, ಹೌದು.
ಇದೇನಾಗುತ್ತೆ ಅಂದರೆ ವಾರಕ್ಕೊಮ್ಮೆ ವಾರಕ್ಕೆ ಒಂದೇ ಸರಿ ಬಂದಾಗ ಸ್ವಲ್ಪ ಅದು ಚೆಲ್ಲಾಪಿಲ್ಲಿ ಆಗೋದು, ಹೊರಗಡೆ ಬಿಡೋದು.
ಹ್ಞೂ ಸರ್, ಅಲ್ಲಿ ಎಷ್ಟು ಹೇಳಿದ್ರು ಕಸ ಹಾಕೋದು ಬಿಡ್ತಿದ್ದಿಲ್ಲ ಅಂತೆ ಸರ್.
ಹಾಂ ಮೇಡಮವ್ರೆ.
ನಾವು ಹೇಳಿ ಅಲ್ಲೊಂದು ನಾಲ್ಕು ಮನೆ ಇದಾವಲ್ಲ ಸರ್, ನೋಡಿದ್ದೀರಾ ಕೆಳಗ ಮೇಲೆ, ಅಲ್ಲಿ ಯಾರು ಕಸನೇ ಕೊಡ್ತಿದ್ದಿಲ್ಲ ಅಂತ ಸರ್ ಹೇಳಿದರು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಮೇಡಮವ್ರೆ.
ನಾವು ಮೊನ್ನೆ ಎಲ್ಲ ಹೇಳಿ ಅವರಿಗೆ ಕಸ ಹಿಂಗೆಲ್ಲ ಹಾಕಬಾರ್ದು ಅಂತ ಹೇಳಿ ಅವರಿಗೆಲ್ಲ ಮೊನ್ನೆ ಹೇಳಿ ಬಂದಿದ ಮೇಲೆ ಹಾಂ ಅವರಿಗೆಲ್ಲ ಅರಿವು ಮೂಡಿಸಿದೀವಿ ಸರ್.
ಹ್ಞೂ. ಅದೇ ಅದೇ ಮೇಡಮ್. ಜಾಗೃತಿ ಮೂಡಿಸಿದ್ರಿ.
ಕಸ ಈ ಥರ ಎಲ್ಲ ಚೆಲ್ಲಬಾರ್ದು, ನಿಮಗೆ ಮನೆಗೆ ಅಪಾಯ, ಸೊಳ್ಳೆ.
ಅದೇ ಅದೇ ಮೇಡಮ್. ಅದೇ ಮೇಡಮವ್ರೆ, ರಂಗೋಲಿ ರಂಗೋಲಿ ಹಾಕಿದ್ರಾ ನೀವು ಅಂದರೆ?
ಹಾಂ, ರಂಗೋಲಿ ಹಾಕಿದೀವಿ ಸರ್, ಫೋಟೋ ವೀಡಿಯೋಸ್ ಇದ್ದಾವೆ.
ಹಾಂ ಹಾಂ
ರಂಗೋಲಿ ಹಾಕಿದ ಮೇಲೇ ಕಸ ಹಾಕಿದ್ದಿಲ್ಲ ಸರ್ ಅಲ್ಲಿ.
ಹಾಂ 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 ಹಾಂ
ನೆಕ್ಸ್ಟ್ ಎರಡು ದಿನ ಬಿಟ್ಟು ಹೋಗಿದ್ವಿ, ಅಲ್ಲಿ ಕಸ ಹಾಕಿದ್ದಿಲ್ಲ ಸರ್.
ಹಾಂ ಹಾಂ ಹಾಂ. ಇಲ್ಲ, ಹೊಸ ಹೊಸ ಪ್ರಯೋಗ.
ಬಿಟ್ಟೋಗಿ ಹಾಕಿಲ್ಲ ಸರ್.
ಹಾಂ.
ಇನ್ನು ಗಾಡಿ ಹೋಗಿಲ್ಲ ಅಂದರೆ ಹಾಕ್ಬೋದು ಅನಿಸ್ತತೆ.
ಅದೇ ಅದೇ ಅದೇ.
ಗಾಡಿ ಪ್ರಾಬ್ಲಮ್ ಭಾಳ ಇದೆ ಸರ್.
ಅದೇ ಅದೇ. ಇಲ್ಲ, ಎರಡು ದಿನಕ್ಕೊಮ್ಮೆ ಆದರೂ ಬಂದರೆ ಏನು ಅನ್ಸೋದಿಲ್ಲ, ಕ್ಲಿಯರ್ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ. ಅಮ್ಮ, ಮೊಬೈಲ್ ನಂಬರ್ ಇಲ್ಲಲ್ಲಮ್ಮ ಇದ್ರಾಗ?
ಇಲ್ಲಮ್ಮ, ನಮ್ಮ ಹುಡುಗನ ತಾವ.
ಹೌದ್ರಾ?
ಹ್ಞೂ
ಮೊಬೈಲ್ ನಂಬರ್ ಬೇಕಿತ್ತಲ್ಲಮ್ಮ. ಮೊಬೈಲ್ ನಂಬರ್ ಇಲ್ಲ, ಬೇರೆದಿಲ್ಲಮ್ಮ ಆಧಾರ್ ಕಾರ್ಡು.
ಹ್ಞೂ ಇಲ್ಲಮ್ಮ. ಬೇರೆ.
ಇದ್ದೀರಮ್ಮ ಮನೇಲಿ?
ನಾವು ಅತ್ತೆ ಸೊಸೆ ಎಲ್ಲರೂ, ಇಬ್ಬರು ಮೊಮ್ಮಕ್ಕಳು, ನಾಲ್ವರು ಹೆಣ್ಮಕ್ಳು ಅದೀವಮ್ಮ.
ನಾಲ್ವರು.
ಹ್ಞೂ. ಒಬ್ಬ ಒಬ್ಬ ಮಗ.
ಗಂಡು ಮಕ್ಕಳಮ್ಮ?
ಹ್ಞೂ. ಅಲ್ಲ, ಇಬ್ಬರು ಹೆಣ್ಮ ಗಂಡು ಮಕ್ಕಳು.
ಕಸದ ಗಾಡಿ. ಹೌದ್ರಾ?
ಮೊಮ್ಮಗ ಒಬ್ಬಾತ, ನಮ್ಮ ಮಗ ಒಬ್ಬಾತ.
ಹ್ಞೂ ಹ್ಞೂ
ಇಬ್ಬರು ಗಂಡು ಮಕ್ಕಳು, ಮೂವರು ಹೆಣ್ಮಕ್ಳು.
ಹ್ಞೂ ಹ್ಞೂ. ಆರು ಜನ.
ಆರು ಜನ.
ಕಸದ ಗಾಡಿ ದಿನ ಬರ್ತತಮ್ಮ?
ಬರ್ತೈತಮ್ಮ, ಒಂದೊಂದು ದಿನ ಬರ್ತೈತಿ, ಒಂದೊಂದು ದಿನ ಬರಲ್ಲ. ಎರಡು ದಿನ ಬರಲ್ಲ.
ಬರಲ್ಲ. ಹ್ಞೂ
ಏನೋ ವಾರದಾಗ ಒಂದೇಟು ಎರಡು ಏಟು ಬರ್ತದೆ.
ಹ್ಞೂ.
ಹ್ಞೂ
ಡೈಲಿ ಕಸ ಅಲ್ಲಿ ಇಲ್ಲಿ ಹಾಕಬಾರ್ದಮ್ಮ. ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಿ.
ಹ್ಞೂ ಹ್ಞೂ.
ಹ್ಞೂ. ಕಸ ಅಲ್ಲಿ ಇಲ್ಲಿ ತಗೊಂಡೋಗಿ ಚೆಲ್ಲಬಾರ್ದು. ಏನು ಕೆಲಸ?
ಇಲ್ಲಮ್ಮ, ನಾವು ಒಂದು ಮಾ ಇದು ಮಾಡಿಬಿಡ್ತೀವಿ, ಬಕೆಟ್ ಮಾಡಿಬಿಟ್ಟಿವಿ ಅದು.
ಹ್ಞೂ. ಏನು ಕೆಲಸ ಮಾಡ್ತಾರಮ್ಮ?
ನಮ್ಮದು ಬೇಸಾಯ.
ಬೇಸಾಯ.
ಹ್ಞೂ.
ಮೊಬೈಲ್ ಇತ್ತಮ್ಮ.
ಹ್ಞೂ.
ಹೆಸರೇನ್ರಿ ಯಜಮಾನ್ರದು?
ವೆಂಕಟ ನಾಯಕ.
ಯಾವ ಜೋಗಳಿನ?
ಹಾಂ, ಜೋಗಳ.
ಹೆಣ್ಮಕ್ಳು ಎಷ್ಟು ಜನ ಇದ್ದಾರಮ್ಮ ಮನೇಲಿ?
ಒಬ್ಬಳೇ ಇರೋದು.
ಮಕ್ಕಳು?
ಮಕ್ಕಳು ಹಾಂ, ನಾಲ್ಕು ಮಂದಿ ಇದ್ದಾರೆ.
ನೀವು ಇಬ್ಬರೇನಾ?
ಇಬ್ಬರೇ ಹೆಣ್ಮಕ್ಳು ಅಂದರೆ ಇಬ್ಬರೇ,
ಒಂದು ಹೆಣ್ಣು ಒಂದು ಗಂಡು ಮೇಡಮವ್ರೆ.
ಗಂಡು ಮಕ್ಕಳು ಇಬ್ಬರು.
ಗಂಡು ಮಕ್ಳು ಇಬ್ಬರೇನಾ?
ಹ್ಞೂ.
ಏನು ಕೆಲಸ ಮಾಡ್ತಾರಮ್ಮ?
Veterinary doctor.
ಡಾಕ್ಟ್ರಾ?
ಹ್ಞೂ.
ಏನು ಡಾಕ್ಟ್ರು?
ವೆಟರ್ನರಿ.
ವೆಟರ್ನರಿ.
ಹ್ಞೂ.
ಮೊಬೈಲ್ ನಂಬರ್ ಗೊತ್ತಮ್ಮ?
ಕೇಳಮ್ಮ.
Nine six one one nine one six five zero six.
Nine six one one ಹ್ಞೂ ಹ್ಞೂ ಕಸದ ಗಾಡಿ ಡೈಲಿ ಬರ್ತೈತಮ್ಮ?
ಹ್ಞೂ, ಬರ್ತೈತೆ ರೀ. ಎರಡು ದಿನ ಡೇಲಿ ಅಂದರೆ ಡೇಲಿ ಬರಲ್ಲ, ಒಂದಿನ ಬಿಟ್ಟು ಒಂದು ದಿನ ಬರ್ತದೆ.
ಡೈಲಿ? ಹ್ಞೂ ಒಂದಿನ ಬಿಟ್ಟು ಒಂದಿನ. ಹಸಿ ಕಸ ಒಣ ಕಸ ಬೇರೆ ಹಾಕಿಡ್ರಮ್ಮ.
ಹಾಂ.
ಕಸ ಎಲ್ಲ ಒಂದ್ರಾಗೆ ಹಾಕ್ಬೇಡ್ರಿ.
ಹ್ಞೂ.
ಗಾಡಿಗೆ ಕಸ ಕೊಡ್ರಿ.
ಹ್ಞೂ.
ಕಸ ಅಲ್ಲಿ ಇಲ್ಲಿ ಚೆಲ್ಲಬಾರ್ದು.
ಹಾಂ.
ಹ್ಞೂ.
ಹ್ಞೂ.
ಹಾಂ.